ದೇವ್ರ ವಾಕ್ಯದ ಕಡೆ ಗಮನ ಇರಲ್ಲ. ಅವರು ಕೆಲಸ ಮಾಡ್ದಂಗೆ, ಅವ್ರ ಬಸ್ಸಲ್ಲಿ ಹೋದಂಗೆ, ಅವ್ರ ಕಂಪನಿಯಲ್ಲಿ ಇದ್ದಂಗೆ, ಯಾರನ್ನ ಮಾತಾಡ್ದಂಗೆ, ಎಲ್ಲ ಕಾಫಿ ಕುಡ್ದಂಗೆ, ಎಲ್ಲೋ ಇಡ್ಲಿ ತಿನ್ನಂಗೆ, ಎಲ್ಲೋ ಏನೋ ತಿನ್ನಂಗೆ. ಸಭೆಯಲ್ಲಿದ್ದು ಕೂಡ ಅವ್ರ ಮನಸ್ಸು ಎಲ್ಲಿರ್ತದೆ? ಆ ಆಗ್ಬಾರ್ದಂಗೆ. ಹಂಗೆ ಆಗಿಸೋದು ಸೈತಾನ. ಹಂಗೆ ಆಗಬಾರ್ದು. ಯಾಡಾಗೈತ ವಾಕ್ಯನ ಆಗೈತಲ್ಲ ಈಗ? ಆ ಯಾಡು ಆಗೈತದೆ? ಲಾಸ್ಟ್ ವಚನ, ಯಾಜಕ ಕಾಂಡ ಇಪ್ಪತ್ಮೂರನೇ ಮೂರನೇ ವಚನ. ಯಾಜಕ ಕಾಂಡ ಇಪ್ಪತ್ತ್ ಮೂರು ಮೂರು.
ಆರು ದಿನಗಳಲ್ಲಿ ನೀವು ಕೆಲಸವನ್ನು ನಡೆಸಬೇಕು.
ಹಾ. ಹ್ಮ್.
ಏಳನೆಯ ದಿನವು ಯಾವ ಕೆಲಸವನ್ನು ಯಾವ ಕೆಲಸವನ್ನು ಮಾಡಕೂಡದು ಸಬ್ಬತ್ ದಿನವಾಗಿದೆ.
ಹಾ.
ಅದರಲ್ಲಿ ದೇವಾರಾಧನೆಗೆ ಸಭೆ ಕೂಡಬೇಕು.
ಏನ ಆರಾಧನೆಗೆ?
ದೇವಾರಾಧನೆ.
ಎಲ್ಲ ಒಂದೇ ಸರಿ ಓದ್ಬಿಡಿ ವಾಕ್ಯ, ಎಲ್ಲ ಒಂದೇ ಸರಿ ಓದಿ, ಎಲ್ಲ ಒಂದೇ ಸರಿ ಓದಿ. ಯಾಜಕ ಕಾಂಡ ಇಪ್ಪತ್ತ್ ಮೂರನೇ ಅಧ್ಯಾಯದಲ್ಲಿ ಮೂರನೇ ಎಲ್ಲ ಒಂದೇ ಸಾಗಿರುತ್ತೆ.
ಆರು ದಿನಗಳಲ್ಲಿ ನೀವು ಕೆಲಸವನ್ನು ನಡೆಸಬೇಕು. ಏಳನೆಯ ದಿನವು ಯಾವ ಕೆಲಸವನ್ನು ಮಾಡಕೂಡದ ಸಬ್ಬತ್ ದಿನವಾಗಿದೆ. ಅದರಲ್ಲಿ ದೇವಾರಾಧನೆಗಾಗಿ ಸಭೆ ಕೂಡಬೇಕು. ಆ ದಿನದಲ್ಲಿ ಯಾವ ವಿಧವಾದ ಕೆಲಸವನ್ನು ಮಾಡಕೂಡದು. ನಿಮ್ಮ ಎಲ್ಲಾ ನಿವಾಸ ಸ್ಥಳಗಳಲ್ಲಿ ಅದು ಯೆಹೋವನಿಗೆ ಮೀಸಲಾದ ವಿಶ್ರಾಂತಿ ದಿನವಾಗಿದೆ.
ಆಮೇನ್, ಹಾಲೆಲೂಯಾ. ಏನ್ ಮಾಡ್ಬೇಕಂತ ನಾವು ಶ್ರೀನಿವಾಸ ಏನ್ ಮಾಡ್ಬೇಕಂತಪ್ಪ? ಭಾನುವಾರ ದಿನ ಯಾವ ಕೆಲಸ ಮಾಡಿಕೂಡದು. ಭಾನುವಾರ ದಿನ ದೇವಾರಾಧನೆಗಾಗಿಯೇ ನಾವು ಸಭೆ ಕೊಡ್ಬೇಕು. ಹಂಗೆ ಮನೇಲಿ ಬೇಕು, ಎಲ್ಲಿರ್ಬೇಕು ನಾವು? ಆರಾಧನೆಗಾಗಿ ಸಭೆ ಕೂಡಬೇಕೆಂಬುದಾಗಿ ಇರುವಾಗ ಅನೇಕರು ಇಲ್ಲ, ನಾವು ಮನೇಲೆ ಪ್ರಾರ್ಥನೆ ಮಾಡ್ಕೊಂತೀವಿ ಸಾರ್, ಓಕೆ ಸಾರ್, ಮಾಡ್ಕೊಳ್ಳಿ ಸಾರ್, ಮೇಡಮ್ ಮಾಡ್ಕೊಳ್ಳಿ, <laughs> ಮಾಡ್ಕೊಳ್ಳಿ. ನನ್ನ ಕಡಿಮೆ ಆಗಿದ್ದೇನು? ಕಡಿಮೆ ಆಗಿದ್ದೆ ಯಾರಿಗೆ? ಕಡಿಮೆ ಆಗಿದ್ದೆ ಯಾರಿಗೆ? ನಿಮ್ಗಲ್ಲ, ಅವ್ರಿಗೆ, ಹಾಗೆ ಮಾಡೋರಿಗೆ. ಅಲ್ಲಯ್ಯ. ಭಾನುವಾರ ದಿನ ಸರ್ ನಾವು ನಾಲ್ಕು ಜನ ಇದ್ದೀವಿ, ಮನೇಲೆ ಮಾಡ್ಕೊಂಡು ಸರ್, ನಾವು ಮೂವರು ಇದ್ದೀವಿ, ಮನೇಲೆ ಮಾಡ್ಬೇಕು. ಯಾಕಂದ್ರೆ ದೇವರ ಹೇಳಿದ್ನೆ ಅಂತ ಇಬ್ಬರು ಮೂವರು ಎಲ್ಲಿದ್ದಾರೆ ಅಲ್ಲೇ ಅಲ್ಲೇ ನಮ್ಮ ಮಧ್ಯೆ ಅಂತ ಹೇಳಿದ್ನ. ಅಯ್ಯಪ್ಪನ ಹೇಳಿ ಸತ್ಯನೇ, ಯೇಸು ಸ್ವಾಮಿ ಹೇಳಿದ್ರು ಸತ್ಯನೇ, ಸುಳ್ಳಲ್ಲ. ಅದು ಇಲ್ಲೇನಿದೆ ಸಭೆ ಕೊಡಪ್ಪ, ಭಾನುವಾರ ಯಾವ ಕೆಲಸ ಮಾಡ್ಬೇಡಪ್ಪ. ಭಾನುವಾರ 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 ಸಭೆ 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 ಇದೆ. ಆದ್ರೆ ಈ ಭಾನುವಾರಗಳು ನಿಮ್ಗೆ ಅರ್ಥ ಆಯ್ತು ಇವಾಗ. ಸಬತ್ ಅಂದ್ರೆ ಏನಂತ ಹೇಳಿ, ಸಬತ್ ಅಂದ್ರೆ ಯೇಸು ಸ್ವಾಮಿ ಸಿಲುಬೆಗೆ ಏರಿ ಮತ್ತೆ ಸಮಾಧಿಯಾಗಿ ಸಮಾಧಿ ಎದ್ದು ಬಂದ ಗಂಟ ಸಬತ್ತೆ. ಆಮೇಲೆ ಏನಾಯ್ತು? ಭಾನುವಾರ. ಆ ಡಾಕ್ಯುಮೆಂಟ್ ಐತೆ ಇಲ್ಲ? ಐತೆ ಇಲ್ಲಮ್ಮ? ಆಯ್ತಾ? ಓಕೆ, ಲಾಸ್ಟ್ ಸಣ್ಣ ನನಸಿದ್ಯಾ? ಪಲ್ಯ ಇದೆಯಾ? ಆಡೋದನ್ನ ಇದೆಯಾ? ಯೆಹೋವ ರಾಫಾ ಆರೋಗ್ಯದಾಯಕನೇ, ಯೆಹೋವ ರಾಫಾ ಆರೋಗ್ಯದಾಯಕನೇ, ಆರೋಗ್ಯದಾಯಕನೇ ಯೆಹೋವ ರಾಫ. ಆರೋಗ್ಯದಾಯಕನೇ ಯೆಹೋವ ರಾಫ. ಅರುಣೋದಯ ಯೋಗದಲ್ಲಿ ಅಪ್ಪ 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 ಯೋಗದಲ್ಲಿ ಅಪ್ಪ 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 ಅಪ್ಪ. ಎಲ್ಲ ಹೆಸರು ಎಲ್ಲ ಕೂಡ ಹೆಸರು. ಏನಂತೆ ಲಾಸ್ಟ್ ವಚನ ಏನಂತೆ? ಯೆಹೋವ ರಾಫ. ನಿಮ್ಗೆ ಎಷ್ಟು ಮಂದಿಗೆ ಆರೋಗ್ಯ ಬೇಕು? ಎಷ್ಟು ಮಂದಿಗೆ ಆರೋಗ್ಯ ಬೇಕು? ನನಗೂ ಕೂಡ ಬೇಕು. ಆಮೇನ್. ಹಾಗಾದ್ರೆ ಏನು ಮಾಡ್ಬೇಕು ನಾವು? ಪ್ರತಿವಾದ ಎಲ್ಲಿ ಬೇಕು? ಪ್ರತಿವಾದ ಎಲ್ಲಿ ಬೇಕು? ಪ್ರತಿ ಬೆಳಗ್ಗೆ ನಮ್ಮ ಮನೇಲಿ ಏನ್ ಮಾಡ್ಬೇಕು? ಸಾಯಂಕಾಲ ನಮ್ಮ ಮನೇಲಿ ಏನ್ ಮಾಡ್ಬೇಕು? ಅದೇ ಕೆಲಸ ಮಾಡಿ. ಬೆಳಗ್ಗೆ ಎದ್ದು ಬಿಟ್ಟು ಕೆಲಸ ಮಾಡಿ, ಪ್ರಾರ್ಥನೆ ಮಾಡ್ಬಿಟ್ಟು ಕೆಲಸ ಮಾಡಿ, ಸಾಯಂಕಾಲ ಎದ್ದು ಎಲ್ಲಾ ಕೆಲಸ ಮಾಡಿ, ಸಾಯಂಕಾಲ ಕುಟುಂಬ ಸಮೇತವಾಗಿ ಅಡಿಗೆ ಆಗ್ಲಿ, ಎಲ್ಲ ಆಗ್ಲಿ, ಎಲ್ಲ ಆಗ್ಬಿಟ್ಟು ರೆಡಿ ಆಗ್ಬಿಟ್ಟು ಆರಾಧನೆ ಮಾಡ್ಬಿಟ್ಟು ಅದೇ ಚಾಪೆ ಅಥವಾ ಅದೇ ಸ್ಥಳದಲ್ಲಿ ಕೂತ್ಕೊಂಡ್ಬಿಟ್ಟು ರೌಂಡ್ ಆಗಿ ಪಾತ್ರೆ ಮಧ್ಯದಲ್ಲಿ ಇಟ್ಬಿಟ್ಟು ರೌಂಡ್ ಆಗಿ ನೀವೆಲ್ಲ ಕೂತ್ಕೊಂಡು ತಟ್ಟೆಯಲ್ಲಿ ಊಟ ಆಗ್ಬಿಟ್ಟು ಊಟ ಮಾಡಿ ಸಂತೋಷವಾಗಿ ಆಮೇನ್ ಮಾಡಿ, ಪರವಾಗಿಲ್ಲ. ಆ ದಿನದಲ್ಲಿ ಯಾರು ಕೂಡ ಸುಮ್ಮನೆ ಇರಬೇಡಿ. ವ್ಯರ್ಥವಾದ ಕೆಲಸಕ್ಕೆ ಹೋಗಬೇಡಿ, ವ್ಯರ್ಥವಾದ ಪ್ರಯಾಣ ಹೋಗ್ಬೇಡಿ, ಬಿಟ್ಟಿ ಕೆಲಸ ಮಾಡಬೇಡಿ. ಬಿಟ್ಟಿ ಕೆಲಸ ಏನ್ ಗೊತ್ತಾ? ಯಾವುದೇ ಕೂಲಿ ಇಲ್ಲ, ಸಂಬಳ ಇಲ್ಲ, ಬಿಟ್ಟಿ ಕೆಲಸಕ್ಕೆ ಹೋಗಬೇಡಿ. ಆಮೇನ್. ಆಮೇಲೆ ಮದುವೆಗೂ ಬಿಟ್ಟಿ ಕೆಲಸ ಅಲ್ಲ. ಮದುವೆಗೆ ಏನ್ ಗೊತ್ತಾ? ನಾವು ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡಿ ಅವರು ಬಂದು ಇಲ್ಲಿ ಪ್ರಾರ್ಥನೆ, ನಾವು ಅಲ್ಲಿ ಕೂಡ ಮೈ ಕೊಟ್ಟು ಅವ್ರು ಕೂಡ ಮೈ ಕೊಡ್ತಾರೆ. ಮದುವೆ ಕೂಡ ಹೋಗ್ರಿ.